ಓಕೆ,
ಒಂದು ಏನು ಹೇಳ್ತಾ ಇದ್ರು ಸರ್, ತುಂಬಾ ಚೆನ್ನಾಗಿ ಹೇಳಿದ್ರು. ಶಾರ್ಟ್ ಟರ್ಮ್ ಏನು ವಾಪಸ್ ಬಂದ್ benefits ಬಂದಿರೋದು, ಇಲ್ಲಿ ಜನನೂ ಒಂದು ಎಂಪವರ್ ಆದ್ರು ಸೋಷಿಯಲಿ, ಎಕನಾಮಿಕಲಿ.
ಬೆನಿಫಿಟ್ಸ್ ಏನು long term
ಇನ್ನೊಂದು ರಾಜ್ಯಕ್ಕೆ ಬಂದಂತಹ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲೂ ದೇಶದಲ್ಲೇ second highest G S T collection.
ಅಂದ್ರೆ ಮೂರು ಮೂರು ತಿಂಗಳು ಯಾಕೆ Delay ಮಾಡ್ತಿದ್ರಿ? ಪ್ರತಿ ತಿಂಗಳು ಕೊಡಿ.
ನಂತರ ಒಂದ್ ನಿಮಿಷ ಸರ್, ಪೂರ್ತಿ ಮುಗಿಸ್ಬಿಡ್ತೀನಿ
ಪ್ರ ನಿಮ್ಮ ಅದೇ ಜಿ ಎಸ್ ಟಿ ಕಲೆಕ್ಷನ್ ಕಾರಣನ ಭವ್ಯ ನರಸಿಂಹಮೂರ್ತಿ ಅವರೇ?
ಜಿ ಎಸ್ ಟಿ ಜಾಸ್ತಿ ಆಗಿರೋದು ಕರೆಕ್ಟಾಗಿ ಕೊಟ್ಟಿದ್ರೆ
ಸರ್. ಜಾಸ್ತಿ ಆಗೋದಕ್ಕೆ ಮತ್ತೊಂದು ವಿಷಯ, ನೀವು ಎಂ ಎಸ್ ಎಂ ಇ ಬಗ್ಗೆ ಮಾತಾಡಿದ್ರಿ,
ಕರೆಕ್ಟ್ ರೀ, ಅದೇ ನಾನು ಹೇಳ್ತಿದ್ದೀನಿ. ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ ಅನ್ನೋದೇ ಕರ್ನಾಟಕದಲ್ಲಿ ಜಿ ಎಸ್ ಟಿ ಕಲೆಕ್ಷನ್ ಅದೊಂದೇ ಕಾರಣನಾ?
ಅದು ಕಾರಣ, ಅದು ಕಾರಣ. ಯಾಕಂದ್ರೆ ಈಗ ನೀವ್ ಏನ್ ಹೇಳ್ತಿದ್ರಿ, ಡೆಡ್ ಇನ್ವೆಸ್ಟ್ಮೆಂಟ್ ಅನ್ನೋಂಗೇನ್ ಬಿಜೆಪಿ ಮಾತಾಡಿದ್ರು, dead ಇನ್ವೆಸ್ಟ್ಮೆಂಟ್ ಅನ್ನೋಂಗೇನ್ ಬಿಜೆಪಿ ಮಾತಾಡಿದ್ರು, ಖಂಡಿತ ಸರ್ ಇಲ್ಲ, ಆನ್ ಟೈಮ್ ಹೋಗ್ಬೇಕು
ಹಾಗಿದ್ರೆ ಪ್ರತಿ ತಿಂಗಳು ಕೊಡಿ, ಪ್ರತಿ ತಿಂಗಳ ಐದನೇ ತಾರೀಕು ಆರನೇ ತಾರೀಕು ಕೊಡಿ ದುಡ್ಡು, G G S T collection ಇನ್ನೂ ಜಾಸ್ತಿ ಆಗತ್ತಲ್ಲ.
ಡೆಡ್ ಇನ್ವೆಸ್ಟ್ಮೆಂಟ್ ಅಲ್ಲ, ಒಂದೇ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಬಿ ಜೆ ಪಿಯವ್ರು ಮಾತಾಡಿಲ್ಲ, ಮಾತಾಡೋ ಧೈರ್ಯನೂ ಅವ್ರಿಗಿಲ್ಲ, ಮಾತಾಡೋ ಧೈರ್ಯನೂ ಇಲ್ಲ.
ಜನಗಳಿಗೆ, ಅದ್ ನಾನು ಒಪ್ಕೋತೀನಿ. ಯಾಕೆಂದ್ರೆ ಅವ್ರು ಮಾತಾಡ್ತಿದಾರೆ ಸರ್, ಆ ವರ್ಡ್ ಯೂಸ್ ಮಾಡದೇ ಇರ್ಬೋದು ಅವರು.
ಬಿ ಜೆ ಪಿ ಅವ್ರಿಗೆ ಒಂದೇ ಅಲ್ಲ ಅಲ್ಲ ಬಿ ಜೆ ಪಿ ಅವ್ರಿಗೆ ಒಂದೇ ಅಲ್ಲ, ಯಾವ ರಾಜಕೀಯ ಪಕ್ಷಕ್ಕೂ ಇದನ್ನು ವಿರೋಧಿಸುವ ಧೈರ್ಯ ಇಲ್ಲ.
ಈಗ
ಇನ್ನು ಹೆಚ್ಚು ಹೆಚ್ಚು
ಇದು ಇದು ಹೆಂಗೆ ಅಂದರೆ, ಹೌದು ಅಲ್ಲಲ್ಲ, ಗ್ಯಾರಂಟಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಇದು ಗ್ಯಾರಂಟಿ ಯೋಜನೆಗಳು ಅನ್ನೋದು ಮೀಸಲಾತಿ ಕೊಟ್ಟಂಗೆ, ಅದು ಒನ್ ವೇ, ಅದು ಕೊಡುವಾಗಷ್ಟೇ ಇರೋದು, ವಾಪಸ್ ತಗೋತೀವಿ ಅಂತ ಹೇಳೋ ಧೈರ್ಯ ಯಾರಿಗೂ ಇರೋದಿಲ್ಲ.
ಅದ ಅದ್ ಮಾಡಿದಿದ್ರೆ ಡೆಲ್ಲಿಲಿ ಆಗ್ಬೋದು, ಮಹಾರಾಷ್ಟ್ರಲ್ಲಿ ಆಗ್ಬೋದು, ಅವ್ರು ಅದನ್ನ ಕಾಪಿ ಮಾಡ್ತಿರ್ಲಿಲ್ಲ ಅಲ್ವಾ? ಒಂದು
ಅಲ್ಲ, ಇದು
ಹಾಂ,
ಸರ್. ಮತ್ತೊಂದು ವಿಷಯ,
ನ್ಯಾಷನಲೈಸ್ ನ್ಯಾಷನಲೈಸ್ ಆಗಿ ನ್ಯಾಷನಲ್ ಯೂನಿವರ್ಸಲ್ ಆಗ್ಬೋದು.
ಅದನ್ನು ಹಾಂ ಹಾಂ ಅದು ಆ ಪಾಸಿಬಿಲಿಟಿ ಇದೆ. ಎಸ್ ಭವ್ಯ ಅವರು,
ಮತ್ತೆ ಈ ಒಂದು ಏನ್ ಎಂ ಎಸ್ ಎಂ ಇಗಳ ಬಗ್ಗೆ ಮಾತಾಡಿದ್ರು ಸರ್. ನೀವು ಹೋಗ್ಬಿಟ್ಟು ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗ್ಬೋದು, ಪೀಣ್ಯಲ್ಲಿ ಆಗ್ಬೋದು, ಬೇರೆ ಕಡೆ ಬೇಡ, ಬೇರೆ ದೇಶದಲ್ಲಿ ಬೇಡ, ಹೋಗ್ಬಿಟ್ಟು ಅಲ್ಲಿರುವಂಥವ್ರನ್ನ ಕೇಳಿ ಯಾವಾಗ ಅವ್ರಿಗಾಗಿದ್ ಮೋಸ ಅಂತ. ಅವ್ರು ಹೇಳೋದು ಎರಡೇ ಇನ್ಸ್ಟೆನ್ಸಸ್, ಡಿಮಾನಿಟೈಸೇಷನ್ ಬಿಟ್ರೆ ಜಿ ಎಸ್ ಟಿ. ಲಕ್ಷಾಂತರ ಎಂ ಎಸ್ ಎಂ ಇಗಳು ಮುಚ್ಕೊಂಡು ಹೋಗಿದ್ದು, ಲಾಸಲ್ಲಿ ಹೋಗಿದ್ದು ಈ ಸಮಯದಲ್ಲೇ sir. G S T implementation ಟೈಮಲ್ಲಿ, ಅದಕ್ಕೆ ಮುಂಚೆ ಡಿಮಾನಿಟೈಸೇಷನ್ ಟೈಮಲ್ಲಿ. ಸೊ ಇದರ ವಿಕ್ಟಿಮ್ಸ್ ಆದವ್ರು ಅವರು, ಯಾರು ಕಾರಣಕರ್ತರು ನಿಮ್ಗೂ ಗೊತ್ತಿದೆ. ಎಂ ಎಸ್ ಎಂ ಇ ವಿಷಯ ಆಯ್ತಾ? ಎರಡ್ ಸಾವಿರ ರೂಪಾಯಿ ಬಗ್ಗೆ ಏನ್ ಹೇಳ್ತಾರೆ, ಹೌದು sir, I totally agree, on time ಹೋಗ್ಬೇಕು. ಪ್ರಶಾಂತ್ ಸರ್ ಹೇಳಿದ್ದು, ಅವರು ಹಿರಿಯರು, ಗುಡ್ ಥಿಂಕರ್, ಇಬ್ರು ಕೂಡ ಏನ್ ಹೇಳಿದ್ರು, ಆನ್ ಟೈಮ್ ಹೋಗ್ಬೇಕು, ಅಲ್ಲಿ ಏನು ತಪ್ಪಾಗ್ತಿದೆ ಗೌರ್ಮೆಂಟ್ ಖಂಡಿತ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಜನಗಳಿಗೆ ಆನ್ ಟೈಮ್ ಹೋಗ್ಲೇಬೇಕಿದು. ನೀವು ಕರೆಕ್ಟಾಗಿ ಆರ್ಗ್ಯುಮೆಂಟ್ ಮಾಡಿದ್ರಿ, ನೀವು ಕಲೆಕ್ಷನ್ ಮಾಡೋದ್ರಲ್ಲಿ ಎರಡು ತಿಂಗಳು ಸುಮ್ಮನೆ ಇರ್ತೀರಾ ಅಂತ, I totally agree. ಅದೇನ್ ತಪ್ಪಾಗಿದೆ ನಾವು ಸರಿಪಡಿಸ್ಕೊಳ್ಳೇಬೇಕು, ಆನ್ ಟೈಮ್ ಹೋಗ್ಬೇಕು ಗ್ಯಾರಂಟಿ. ಆದ್ರೆ ಎರಡ್ ಸಾವಿರ ರೂಪಾಯಿ ಆ ಹೆಣ್ಣು ಮಕ್ಕಳ ಜೀವನದಲ್ಲಿ ಒಂದೇ ಒಂದು ಇನ್ಸ್ಟೆನ್ಸ್ ಕೊಡ್ತೀನಿ ಸರ್. ಇವತ್ತು ನಮ್ಮ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹೆಣ್ಮಕ್ಳು ಅವರ ಆರೋಗ್ಯದ ಬಗ್ಗೆ ಅವರು ಡಿಸಿಷನ್ ತಗೊಳಕ್ ಆಗ್ತಾ ಇರ್ಲಿಲ್ಲ. ನಿಮಗೆ ಗೊತ್ತು, ಹೆಣ್ಮಕ್ಳಂದ್ಮೇಲೆ ಮೆನ್ಸ್ಟ್ರುವಲ್ ಹೆಲ್ತ್ ಇರುತ್ತೆ, ರಿಪ್ರೊಡಕ್ಟಿವ್ ಹೆಲ್ತ್ ಇರುತ್ತೆ, ಹೆಚ್ಚು ಗಮನ ಕೊಡ್ಕೋಬೇಕು. ಆದ್ರೂ ಕೂಡ ಗಂಡನ ಮೇಲೋ ಅವ್ರ ಅತ್ತೆ ಮೇಲೋ ಅವ್ರ ಮನೆಯವ್ರ ಮೇಲೋ ಡಿಪೆಂಡ್ ಆಗ್ಬೇಕಿತ್ತು. ಏನಾದ್ರು ಹುಷಾರಿಲ್ಲ ಅಂದ್ರೆ ಏನಿಲ್ಲ, ಸುಮ್ಮನೆ ಮಲ್ಕೋ, ಸರಿ ಹೋಗ್ತೀಯ ನಾಳೆ, ಒಂದು ಡೋಲೋ ಸಿಕ್ಸ್ ಫಿಫ್ಟಿ ತಗೊಂಡ್ರೆ ಮಲ್ಗಬೇಕಿತ್ತು. ಇವತ್ತು ಆ ಎರಡ್ ಸಾವಿರ ರೂಪಾಯಿ ಅವ್ರ ಜೀವನದಲ್ಲಿ ತುಂಬಾ ದೊಡ್ಡ ಬದಲಾವಣೆ ಮಾಡ್ತಿದೆ ಸರ್, ಅವರ ಡಿಸಿಷನ್ಸ್ ತಗೊಳಕ್ಕೆ.
ಭವ್ಯ ಅವರು ಅಲ್ಲ ಅಲ್ಲ ಒಂದು ಒಂದೇ ನಿಮಿಷ, ನಾನು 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 ನಿಮ್ಮ ಜೊತೆ ಆರ್ಗ್ಯುಮೆಂಟ್ ಅಂತ ಮಾಡ್ತಿಲ್ಲ, ಬಟ್ ಈ ಹೆಣ್ಣು ಮಕ್ಕಳನ್ನೇ ಅಂತ ಇಟ್ಕೊಳ್ಳೋಣ, ಎಂಪವರ್ ಮಾಡುವ ಮಾರ್ಗ ಯಾವುದು?
So you can never speak against Shakti or two thousand rupees that they are going sir. Financially ಇವತ್ತು
ಅಲ್ಲ, ಒಂದು ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ correct me if I am wrong. ಇತ್ತೀಚೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ರಿಪೋರ್ಟ್ ಬಂತು.
ಕುಡಿಯುವ ನೀರನ್ನು ಮನೆಗೆ ನೇರವಾಗಿ ತಲುಪಿಸಿದ್ದಕ್ಕಾಗಿ ಅರವತ್ತು ಸಾವಿರ ಕೋಟಿ ರೂಪಾಯಿ ಮಧ್ಯಮ ವರ್ಗದ ದುಡ್ಡು ಉಳಿತಾಯ ಆಗಿದೆ. ಯಾಕಂದ್ರೆ ಅಷ್ಟು ದುಡ್ಡನ್ನು ಅಶುದ್ಧ ಕುಡಿಯುವ ನೀರಿನಿಂದಾಗಿ ಅವ್ರು ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತಿದ್ರು ಅಂತ.
Hospital,
Is this the way of empowering or or ಒಂದು ಒಂದು ನಿಮಿಷ, R R ನೀವು ಅನಾರೋಗ್ಯ ಆಗಿ ಪರವಾಗಿಲ್ಲ, ಬಟ್ ನಾವು ಟ್ರೀಟ್ಮೆಂಟಿಗೆ ದುಡ್ಡು ಕೊಡ್ತೀವಿ, is this the empowering ಅಂತ?
that is also way of empowering. No no I totally agree, that is also sir.
ಹಾಂ,
ನಾನು ಈ ಒಂದು ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದೇನು ಹೆಣ್ಮಕ್ಳಿಗೆ ಬರುತ್ತೆ ಸರ್. ಈ ಎರಡ್ ಸಾವಿರ ರೂಪಾಯಿ ಸಿಟಿಲಿ ಅಷ್ಟು ಮ್ಯಾಟ್ರ್ ಆಗದೆ ಇರ್ಬೋದು, ಬಟ್ ಹಳ್ಳಿಗಳಲ್ಲಿ ಇವತ್ತು there are a lot of barriers women are facing because they are not financially independent sir.
ನೋ, ನಾನು ಹೇಳೋದು
ತುಂಬಾ ಹಲವಾರು ಬ್ಯಾರಿಯರ್ಗಳು ಅವರ ಒಂದು ಮುಂದುವರಿಯೋದಕ್ಕೆ.
ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಸಶಸ್ತಿ ಹೆಣ್ಣು ಮಕ್ಕಳ ಸಶಸ್ತೀಕರಣ ಆಗಬೇಕು ಅನ್ನೋ ವಿಷಯದಲ್ಲಿ ನೀವು ಎಲ್ಲ ಪಾರ್ಟಿಯವರು ಒಮ್ಮತದಿಂದ ಇರ್ತೀರಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದರ ವೇ ಯಾವುದು ಅಂತ ಕೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಅಲ್ಲಲ್ಲ ಅಲ್ಲ ಫಾರ್ ಎಕ್ಸಾಂಪಲ್ ಅಲ್ಲ ಫಾರ್ ಎಕ್ಸಾಂಪಲ್ ಯಾವುದೋ ಮನೆಯಲ್ಲಿ ಒಂದು ಗಂಭೀರ ಕಾಯಿಲೆ ಇರುವಂಥ ಒಬ್ಬ ಮಹಿಳೆ ಇದ್ದಾರೆ, ಅವ್ರಿಗೆ ಹಾಸ್ಪಿಟ್ಲದ್ದು ಅಂದರೆ ಮೆಡಿಸಿನ್ದು ಫಿಕ್ಸ್ಡ್ ಖರ್ಚಿದೆ, ನಾಲ್ಕು ಸಾವಿರ ರೂಪಾಯಿ ತಿಂಗಳ ಖರ್ಚಾಗ್ತಿದೆ.
ವೇ ಇದು ಕೂಡ ಒಂದು ಸರ್, ಇದು ಡೈರೆಕ್ಟ್ ಅವ್ರಿಗೆ ಹೋಗ್ತಿದೆಯಲ್ಲ.
ಯಾಕೆಂದರೆ ಬ್ರ್ಯಾಂಡ್ ಬರೆದು ಕೊಡ್ತಾರೆ ಡಾಕ್ಟ್ರು. ಇವ್ರು ಬಂದು ಜನೌಷಧಿ ಕೇಂದ್ರ ಮಾಡ್ತೀವಿ, ಒನ್ ಥರ್ಡ್ ಪ್ರೈಸಲ್ಲಿ ನಿಮಗೆ ಔಷಧಿ ಸಿಗುತ್ತೆ.
ಹ್ಮ್
Is this the empowering?
Hello hello mic test check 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 ಓಕೆನಾ?
ಇದು ಹೌದಾ ಅಥವಾ ರಾಂಗ್ ವೇನಾ? ಅದು ಅದ್ರ ಬದಲು
ಒಳಗಡೆ ತೊಗೊಂಬಿಡಿ, ಲಾಂಜ್ lounge
sir, you are comparing two
ನಾನು ಎರಡು ಸಾವಿರ ಕೊಡ್ತೀನಿ medical ಕ
ಕಳಿಸ್ತಾರೆ ಸಿ ಎಮ್.
uncomparable things.
Okay
ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳ ಕೈ ಕೊಟ್ಟಾಗ ಅದು ಅವರ ಆರೋಗ್ಯ ಆಗ್ಬೋದು ಸರ್. ಆ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆಯಲ್ಲ, ಡಿಸಿಷನ್ ತಗೊಳ್ಳೋದು, ಯಾವ್ದಕ್ಕೆ ಸ್ಪೆಂಡ್ ಮಾಡ್ಕೋಬೇಕು ಅಂತ, that is empowering.
ಓಕೆ
ಇದು ಕೂಡ ಗೌರ್ಮೆಂಟ್ ಮಾಡಿರೋದು. ಜನೌಷಧಿ ಕೇಂದ್ರಕ್ಕೆ ನಾವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಅದು ತಪ್ಪು ಅಂತ ನಾವು ಹೇಳಿಲ್ಲ. ಬಟ್ ಆ ಫಿನಾನ್ಷಿಯಲ್ ಡಿಸ್ ಡಿಸಿಷನ್ ತಗೊಳ್ಳುವಂತಹ ಇಂಡಿಪೆಂಡೆನ್ಸ್ ಏನು ಹೆಣ್ಮಕ್ಳಿಗೆ ಸಿಗುತ್ತೆ, that's very empowering sir. ಯಾಕೆ ಅಂತ ಹೇಳ್ತೀನಿ, ಹತ್ತನೇ ಕ್ಲಾಸ್ವರೆಗೂ ರಿಸಲ್ಟ್ ಬಂದಾಗ ನೀವೇನಂತ ಸರ್ ಹಾಕ್ತೀರಾ
ಮಹಿಳೆಯರದೇ ಮೇಲುಗೈ.
ಅಲ್ವಾ?
ಹೌದು.
ಹತ್ತಾದ್ಮೇಲೆ ನಮ್ಮ ಪೊಟೆನ್ಷಿಯಲ್ ಹೋಗ್ಬಿಡುತ್ತಾ ಸರ್? ಇವತ್ತು ಒಂದು ಪೊಲಿಟಿಕ್ಸ್ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಎಲ್ಲ ಕಡೆ ಗಂಡು ಮಕ್ಳು ಯಾಕೆ ಮುಂದೆ ಇದ್ದಾರೆ ಅಂದರೆ ಪ್ಯಾರಾಮೀಟರ್ಸ್ ಬದಲಾಗೋದ್ರಿಂದ, ಗಂಡು ಮಕ್ಳ ಕೈಯಲ್ಲಿ ಹೆಚ್ಚು ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರೋದ್ರಿಂದ, ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಡಿಸಿಷನ್ಸ್ ತಗೊಳ್ಳೋದ್ರಿಂದ. ಈ ಎರಡು ಸಾವಿರ ರೂಪಾಯಿ ತುಂಬ ಬದಲಾವಣೆ ತರುತ್ತೆ ಅಂತ ನಾನು ಹೇಳ್ತಿಲ್ಲ, but this is the beginning sir.
Ajit sir, ಒಂದು
ಈ ಎರಡ್ ಸಾವಿರ ರೂಪಾಯಿ ಜೊತೆ ಶಕ್ತಿ ಯೋಜನೆಯಿಂದ ಆಗ್ತಿರುವಂತಹ ಉಳಿತಾಯ ಇದೆಯಲ್ಲ, ಅದು ಕೂಡ ಅವ್ರ ಕೈಯಲ್ಲಿ ಉಳಿತಾಯನೇ.
ಅಲ್ಲ ಏ ಅಜಿತ್ ಸರ್, ಯಾಕೆಂದ್ರೆ ನೀವು ರಿಯಾಲಿಟಿ ನೋಡಿದ್ದೀರ ರಾಜ್ಯದಲ್ಲಿ. ನಾವೀಗ ಸಬಲೀಕರಣದ ಬಗ್ಗೆ ಮಾತಾಡ್ತಿದ್ದೀವಿ. ಬರೀ ದುಡ್ಡು ಮಾಕು ಕೊಟ್ಟರೆ ಮಾತ್ರ ಸಬಲೀಕರಣ ಆಗಲ್ಲ ಸರ್.
ಖಂಡಿತ ಹೌದು.
ಅವ್ರಿಗೆ ಹಳ್ಳಿಗೆ ಹೋಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಗುಡಿ ಕೈಗಾರಿಕೆ ಕಟ್ಟಿದ್ರು ಅದು ಸಬಲೀಕರಣ. ಇನ್ನೊಂದು ಇಪ್ಪತ್ತು ವರ್ಷ ಅವರು ದುಡ್ದು ಸ್ವಾಭಿಮಾನ ಹೆಣ್ಮಕ್ಳು ಸರ್, ಒಂದ್ ನಿಮಿಷ ಸರ್, ಇದೇ ಸಿದ್ದರಾಮಣ್ಣ ಅವ್ರಿಗೆ ಒಂದು ಹೆಣ್ಮಕ್ಳು ಒಂದು ಪ್ರಶ್ನೆ ಕೇಳ್ತಾರೆ ಸರ್, ನಿಮ್ ದುಡ್ಡು ನಿಲ್ಲಿಸ್ಬಿಡಿ, ನೀವು ಸೋ ನೆಕ್ಸ್ಟ್ ಟೈಮು ನೀವು ಬರಲಿಲ್ಲ ಅನ್ಕೊಳ್ಳಿ, ಇಲ್ಲ ಯಾರು ಒಳ್ಳೇದು ಮಾಡ್ತಾರೋ ಅವ್ರು ಬರಲಿ, ಅದು ಬೇರೆ ರಾಜಕೀಯ.
ಅದಕ್ಕೆ ನಮ್ಮ M G N R E G ಇರೋದು, ನರೇಗಾ ಇರೋದೇ ಅದಕ್ಕೆ. ಅದು ಕೊಟ್ಟಿದೀವಿ ಹೆಣ್ಮಕ್ಳಿಗೂನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.